ಹದಿಮೂರನೇ ವರ್ಷದ ಪೌರ ಕಾರ್ಮಿಕರ ದಿನಾಚರಣೆ. ಗದಗ ಬೆಟಗೇರಿ ನಗರಸಭೆ, ಕರ್ನಾಟಕ ರಾಜ್ಯ ಪೌರಕಾರ್ಮಿಕರ ಮಹಾಸಂಘ, ಕರ್ನಾಟಕ ರಾಜ್ಯ ಪೌರಕಾರ್ಮಿಕರ ನೌಕರರ ಸಂಘ ಗದಗ ಜಿಲ್ಲಾ ಘಟಕದ ಹದಿಮೂರನೇ ವರ್ಷದ ಪೌರಕಾರ್ಮಿಕರ ದಿನಾಚರಣೆಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ ಅವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಅವರು, ಸಾರ್ವಜನಿಕರು ಏಳುವ ಪೂರ್ವದಲ್ಲಿ ಪೌರಕಾರ್ಮಿಕರು ಎದ್ದು ಅವಳಿ ನಗರವನ್ನ ಸ್ವಚ್ಛವಾಗಿಸುತ್ತಾರೆ. ಅವರ ಹಿತ ಕಾಪಾಡುವುದು ಸರ್ಕಾರ ಹಾಗೂ ನಗರಸಭೆಯ ಜವಾಬ್ದಾರಿಯಾಗಿದೆ. ಪೌರಕಾರ್ಮಿಕರು ತಮ್ಮ ಆರೋಗ್ಯದ ಕಡೆಗೆ ಒತ್ತು ನೀಡಬೇಕು ಅಂತ ಹೇಳಿದರು. ಈ ವೇಳೆ ನಗರಸಭೆಯ ಎಲ್ಲ ಸದಸ್ಯರು, ನೂರಾರು ಪೌರಕಾರ್ಮಿಕರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ಕ್ಯಾಮರಾಮನ್ ಜಗದೀಶ್ ಜೊತೆ Ashok Hugar, N K S T V four news, Gadag.
ಸ್ವಚ್ಛ ಮಾಡಕ್ಕಿದ್ರು ಸಹ ಇನ್ನು ನಾವು ಚರಂಡಿ, ಈವನ್ ಒಂದು ಸಮ್ ಎಕ್ಸ್ಟೆಂಟ್ ಒಳ ಚರಂಡಿ ಮತ್ತು ನಗರದ ಎಲ್ಲಾ ರಾಜಕಾಲುವೆಗಳು ಕ್ಲೀನು, ಎಲ್ಲೆಲ್ಲಿ ಹೊಲಸಿರ್ತೈತಿ ಎಲ್ಲಾ ಕ್ಲೀನಿಂಗ್ ನಾವು ಪೌರ ಕಾರ್ಮಿಕರಿಂದನೇ ಮಾಡಿಸ್ಕೊತೀವಿ. ಒಂದು ಸಿಟಿ ಸಿಟಿದು ಫೇಸ್ ಲಿಫ್ಟ್ ಅಂತ ಕರಿತೀವಿ. ಒಂದು ಸಿಟಿ ಬಂದ ಕೂಡಲೇನೆ ಅದು ಚೆನ್ನಾಗಿ ಐತಿ ಬಿಟ್ಟೈತಿ ಅನ್ನೋದು ಎದ್ರ ಮೇಲೆ ಗೊತ್ತಾಗತ್ತಾ? ಆ ಊರು ಎಷ್ಟು ಸ್ವಚ್ಛ ಇದೆ ಅನ್ನೋದ್ರ ಮೇಲೆ ಆ ಊರಿಂದ ಒಂದು ಇಮೇಜ್ ಮಂದಿಗೆ ಗೊತ್ತಾಗ್ತೈತಿ. ಸೊ ನಾವು ಫಾರಿನ್ ಕಂಟ್ರಿಗಳು ಹೋದಾಗ ಎಲ್ಲ ಬಹಳ ಸ್ವಚ್ಛ ಇರ್ತವೆ, ಭಾರಿ ಚೆನ್ನಾಗಿ, ತುಂಬಾ ಚೆನ್ನಾಗಿ ಕ್ಲೀನ್ ಇತ್ತು ಸಿಟಿ ಅಂತಂದ್ರೆ ಇದು ತುಂಬಾ ಅಭಿವೃದ್ಧಿ ಪರ ಜನ ಅದಾರ, ಇಲ್ಲಿ ಜನಪ್ರತಿನಿಧಿಗಳು ಕೋಆಪರೇಟ್ ಮಾಡತ್ತಾರ, ಪೌರಕಾರ್ಮಿಕರು ತುಂಬಾ ಕೆಲಸ ಮಾಡತ್ತಾರ, ಜನನು ಆ ರೀತಿ ಸಹಕಾರ ಕೊಡತ್ತಾರ ಅಂತೇಳಿ ಒಂದು ಒಳ್ಳೆಯ ಅಭಿಪ್ರಾಯ ಮಂದಿಯಲ್ಲಿ ಮೂಡ್ತೈತಿ ಮತ್ತೆ ಅದೇ ರೀತಿ ಕೆಲಸನೂ ಆಗ್ತಿರ್ತೈತಿ.